ನಾವು ಉಪೇಂದ್ರ ಮೂವಿನ ನಾವು ಎಕ್ಸ್ಪೆಕ್ಟ್ ಮಾಡೋ ಥರ ನಾವು ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ಬೋದು.
ಯಾವಾಗೂ ನೋಡೋ ಥರ ರೆಗ್ಯುಲರ್ ಫಾರ್ಮ್ಯಾಟ್ ಸಿನಿಮಾ ಇದೆಲ್ಲ.
ಸ್ಟಾರ್ಟಿಂಗಿಂದ ಬಿಗಿನಿಂಗ್ ತನಕ ಒಳ್ಳೆ ಒಂದು ಹಾರರ್ ಹಾರರ್ ಥರನೇ ಇದೆ.
ಅಂದ್ರೆ ಏನು ಗುರು ಈ ಥರ ಸೈಕೋ ಥರ ಹೋಗ್ತಿದೆಯಲ್ಲ, ಏನಿದು ಗ್ರೀನ್ ಅಂತ ಇದೆ, ಕಾಡಿನ ಬಗ್ಗೆ ಅನ್ಕೊಂತೀವಿ, ಅದು ಇದೆ ಅಂತೀವಿ, ನಮ್ಮ ಕಲ್ಪನೆಯಲ್ಲಿ ಏನೇನಿದೆ ಅಲ್ಲ, but at the end of the film ಬಂದ್ಬಿಟ್ಟು ಅವಾಗ ನಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ.
ಆದರೆ ನೋಡೋಕ್ಕೆ ತುಂಬ ಇಂಟ್ರೆಸ್ಟ್ ಲಾಸ್ಟಲ್ಲಿ ನಮಗೆ ರಿವೀಲ್ ಆಗುತ್ತೆ.
ಇದು ಒಂಥರ ಹೊಸ ರೀತಿಯಾಗಿರೋಂಥ ಸಿನಿಮಾ. ಯಾವ ರೀತಿ ಹೇಳ್ಬೋದಂದ್ರೆ ಸೈಕಾಲಜಿಕಲ್ ಸಿನಿಮಾ. ನಾವು ಯಾವಾಗೂ ಅಷ್ಟೇ ನೋಡೋಂಥ ರೊಟೀನ್ ರೊಟೀನ್ ಸಿನಿಮಾ ಅಲ್ಲ, ರೊಟೀನ್ ಸ್ಟೋರೀಸ್ ಅಲ್ಲ. ಇದು ಯಾವ ಥರ ಇರುತ್ತೆ ಅಂತಂದರೆ ಒಂದು ಒಳ್ಳೆ ಹೊಸ ಅಟೆಂಪ್ಟ್ ಇದು.
ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೋದು. ಫ್ಯಾಮಿಲಿ ಬಂದ್ಬಿಟ್ಟು ಬಂದು ಕುತ್ಕೊಂಡು ಎಂಜಾಯ್ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ.
ಆದರೆ ಇದು ಮಾತ್ರ ಕನ್ನಡ ಸಿನಿಮಾದಲ್ಲಿ ಫಸ್ಟ್ ಅಟೆಂಪ್ಟ್ ತುಂಬ ಚೆನ್ನಾಗಿ ಬಂದಿದೆ ಹಾಗಾಗಿ ಎಲ್ಲರೂ ಅಷ್ಟೇ ಬಂದು ಸಿನಿಮಾ ನೋಡ್ರಿ ಅಪ್ರಿಷಿಯೇಟ್ ಮಾಡಿರಿ ಎಲ್ರಿಗೂ ಇಷ್ಟ ಆಗುತ್ತೆ ಥ್ಯಾಂಕ್ ಯು.